ಮತ್ತು ಎಲ್ಲರೂ ಹೇಗಿದ್ದೀರಾ ಗೆಳೆಯರೇ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇದೊಂದು ವಿಡಿಯೋ ಮಾಡಿ ನಿಮಗೆ ಸುಮ್ಮನೆ ಆಗ್ತಾಯಿದ್ದೀನಿ. ಯಾವುದ್ರ ಬಗ್ಗೆಪ್ಪ ಇವತ್ತು ವಿಡಿಯೋ ಮಾಡ್ತಿದ್ಯಾ, ಇಷ್ಟು ದಿನ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಿಮ್ಗೆ ತಿಳಿಸೋಣ ಅಂತ ಒಂದು ವಿಡಿಯೋ ಮಾಡಿ ಆಗ್ತಾಯಿದೆ. ಇವತ್ತು ಬಂದು ಯಾವುದ್ರ ಬಗ್ಗೆನೂ ತಿಳಿಸೋ ವಿಡಿಯೋ ಏನಿಲ್ಲ, ಇದು ಸಿಂಪಲ್ಲಾಗಿ ಒಂದು ಆನೆ, ಅಂದರೆ ನಮ್ಮ ಆನೆ ಇದೆ ಅಲ್ವಾ, ನಮ್ಮ ಜಯಂತು ಕೆರೆಯಲ್ಲಿ ನಮ್ಮ ಆನೆನೂ ಮತ್ತು ನಮ್ಮ ಜಯಂತು ಯಾವ ಥರ ಸ್ನಾನ ಮಾಡಿ ಯಾವ ಥರ ಆಟ ಆಡ್ತಿದ್ದಾರೆ, ಯಾವ ಥರ ಜಾಲಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇದೊಂದು ಸಂಪೂರ್ಣವಾಗಿ ಸ್ವಲ್ಪ ವಿಡಿಯೋ ನಿಮಗೆ ಮಾಡಿ ತಿಳಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈ ಕಡೆ ನೋಡಿದ್ರೆ ನಮ್ಮ ಅಣ್ಣ ತಮ್ಮ ಇದ್ದಾನೆ, ಈ ಕಡೆ ನೋಡಿದ್ರೆ ನಮ್ಮ ಜಯಂತ್ ಇದ್ದಾನೆ. ಎರಡಕ್ಕೂ ನಮ್ಮ ಆನೆಗೂ ಮದ ಬಂದಿರೋ ಕಾರಣದಿಂದ ಎರಡು ಆ ಕಡೆ ಈ ಕಡೆ ಬಿಡ್ತೀವಿ ನಾವು, ಒಟ್ಟಿಗೆ ಬಿಡಲ್ಲ. ಇವತ್ತು ನೋಡಿದ್ರೆ ಎರಡು ಒಟ್ಟಿಗೆ ಬಿಟ್ಟಿದ್ದೀವಿ. ಕಾರಣ ಏನಂದರೆ ಈ ಒಂದು ಪ್ಲೇಸಲ್ಲಿ ನೀರು ಬಿಟ್ಟರೆ ಇನ್ನು ಎಲ್ಲೂ ಇಲ್ಲ. ಆನೆಗಳಿಗೆ ಬಂದು ನೀರು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಒಂದು ವಿಷಯ ಹೇಳ್ತೀನಿ, ಆನೆಗೆ ಯಾವುದೇ ಒಂದು ಪ್ರಾಣಿಗಳಾದರೂ ನೀರು ಇಂಪಾರ್ಟೆಂಟ್ ಆಗಬೇಕಾಗುತ್ತೆ. ನೀರು ಇಂಪಾರ್ಟೆಂಟ್ ಇಲ್ಲ ಅಂದರೆ ಆನೆಗಳು ಇರೋದು ತುಂಬ ಕಷ್ಟ. ಈಗ ಎಷ್ಟೋ ದೂರಗಳಿಂದ ಎಷ್ಟೋ ಪ್ರ ಪ್ರಯಾಣ ಮಾಡಿ ಬರ್ತಾ ಇದೆ ಅಂದರೆ ಆ ನೀರಿರೋ ಪಾಯಿಂಟ್ನ ಹುಡ್ಕೊಂಡು ಹುಡ್ಕೊಂಡು ಹೋಗೋದು ಅವುಗಳು. ನೀರಿಗಾಗಿ ಆಹಾರಕ್ಕಾಗಿನೇ ಆನೆಗಳು ಸುತ್ತಾಡುತ್ತೆ. ಈ ಒಂದು ಪಾಯಿಂಟಲ್ಲಿ ನೀರಿರೋ ಕಾರಣದಿಂದ ಎರಡನ್ನ ಒಟ್ಟಿಗೆ ಬಿಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಮತ್ತು ತುಂಬ ಲೇಟಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರು ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಏನಕ್ಕಾದರೆ ನಿಮಗೆ ಮುಂಚೆನೇ ಗೊತ್ತಿದೆ ಸಮಸ್ಯೆ ಯಾವ ಥರ ಇದೆ ಅಂತ. ಅಂದರೆ ಮುಂಚೆನೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳೋಕ್ಕೆ ಇಷ್ಟಪಡಲ್ಲ. ಬನ್ನಿ ನೋಡಿ ಆಯಿತಾ, ಕೊನೆ ತನಕ ವೀಡಿಯೋ ನೋಡ್ತೀರಂತ ಇದೊಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಆಯಿತಾ. ತುಂಬ ವೀಡಿಯೋಗಳು ಮಾಡೋದಿದೆ, ತುಂಬ ಆನೆಗಳ ಬಗ್ಗೆ ಸ್ವಲ್ಪ ವಿಷಯಗಳನ್ನ ತಿಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ವಿಷಯ ಏನಂದರೆ ಆನೆಗಳ ಬಗ್ಗೆ ಪ್ರಕೃತಿ ಬಗ್ಗೆ ವೀಡಿಯೋ ಮಾಡಿ ಹಾಕೋದ್ರಿಂದ ಎಲ್ಲರೂ ಒಂಥರ ನಮ್ಮನ್ನ ಕೆಟ್ಟವ್ರ ಥರ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನನಗಂತೂ ಏನಕ್ಕಂತ ಗೊತ್ತಿಲ್ಲ. ಏನಕ್ಕಂದರೆ ನಾವು ಬಂದು ನಾನು ಬಂದು ನಿಮ್ಮ ಜ ನಮ್ಮ ಜನರಿಗೆ ಅಂದರೆ ನನ್ನ ಇಷ್ಟಪಡೋರಿಗಾಗಲಿ ನಮ್ಮ ತುಂಬ ಜನರಿಗೆ ಪ್ರಕೃತಿ ಬಗ್ಗೆ ಮತ್ತು ಆನೆ ಬಗ್ಗೆ ಪ್ರಾಣಿಗಳ ಬಗ್ಗೆ ಅಷ್ಟೊಂದು ವಿಷಯಗಳು ಗೊತ್ತಿರಲ್ಲ. ಏನೋ ಸಿಂಪಲಾಗಿ ತಿಳ್ಕೊಬಿಟ್ಟಿರ್ತಾರೆ. ಮನುಷ್ಯ ಬದುಕಬೇಕಂದ್ರೆ ಮೇಯ್ನು ಇರಬೇಕಾಗಿದ್ದು ಭೂಮಿಲಿ ಪ್ರಕೃತಿ, ಕಾಡು.
ಪ್ರಾಣಿಗಳು ಇದ್ರೇ ಮನುಷ್ಯ ಈ ಭೂಮಿ ಮೇಲೆ ಇರೋಕ್ಕೆ ಸಾಧ್ಯ. ಅವುಗಳು ಇಲ್ಲ ಅಂದರೆ ತುಂಬ ಕಷ್ಟ ಇದೆ. ಏನಕ್ಕಾದರೆ ಜೀವಮಾನದಲ್ಲಿ ಪ್ರಕೃತಿ ಇಲ್ಲ ಅಂದರೆ ಮನುಷ್ಯ ಬದುಕದೇ ಇಲ್ಲ ಅಂತ ನಾನು ಹೇಳ್ತೀನಿ. ಏನಕ್ಕಾದರೆ ಎಲ್ಲದಕ್ಕೂ ಪ್ರಕೃತಿನೇ ಕಾರಣ. ಈ ಕಾಲದಲ್ಲಿ ಯಾರೂ ಸಡನ್ನಾಗಿ ಎಲ್ಲೂ ಇಲ್ಲ, ಪ್ರಕೃತಿಯಿಂದನೇ ಎಲ್ಲರೂ ಹುಟ್ಟು ಬಂದಿರೋದು. ಆ ಒಂದು ಕಾರಣದಿಂದ ಪ್ರಕೃತಿ ಇಂಪಾರ್ಟೆಂಟ್ ನಾನು ಅಂದ್ಕೊಂಡು ವಿಷಯನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಪ್ರಕೃತಿಗೆ ತುಂಬ ಒಂದು ಶಕ್ತಿ ಇದೆ, ಆಯಿತಾ. ಇದನ್ನ ನಿಮಗೆ ಈ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಈ ಪ್ರಕೃತಿಲಿ ನೀವು ನೋಡಿದಂಥ ತುಂಬ ಒಂದು ಜೀವಿಗಳು, ಗಿಡ ಮರಗಳು, ಪ್ರಾಣಿಗಳು ಎಲ್ಲ ಬದುಕ್ತಾ ಇದೆ. ನಾವು ನೋಡಿರೋದು ಅಲ್ಪ ಸ್ವಲ್ಪ ಮಾತ್ರ, ಆಯಿತಾ. ನಿಜವಾದ ದೇವರು ಯಾವುದಂತ ಕೇಳಿದ್ರೆ ಎಲ್ಲರೂ ಯಾವ್ಯಾವುದೋ ದೇವ್ರ ಹೆಸ್ರನ್ನ ಹೇಳ್ತಾರೆ, ಒಳ್ಳೆಯದು, ಎಲ್ಲದಕ್ಕೂ ಒಂದೊಂದು ಹೆಸರಿಟ್ಟಿದ್ದಾನೆ. ನಿಜವಾದ ದೇವರು ಅಂದರೆ ಪ್ರಕೃತಿ. ಏನಕ್ಕಂದರೆ ಈ ಇದರಲ್ಲಿ ನಮ್ಮ ಪ್ರಕೃತಿಲಿ ಏನೇ ಒಂದಾದರೂ ಅದು ಕೊನೆಗೆ ಮಣ್ಣಲ್ಲಿ ಮಣ್ಣೇ ಆಗೋದು. ಈ ಮಣ್ಣಿದೆ ಅಲ್ವಾ, ಈ ಮಣ್ಣಲ್ಲಿ ಏನೇ ಒಂದು ಆದರೂ ಈ ಮಣ್ಣಿಂದನೇ ಎಲ್ಲ ಬರ್ತಾ ಇರೋದು. ಅದು ಜನರಿಗೆ ಅರ್ಥ ಆಯ್ತಾ ಇಲ್ಲ. ಏನಕ್ಕಂದರೆ ಎಲ್ಲ ದೇವ್ರಿಗಿಂತ ದೊಡ್ಡ ದೇವ್ರು ಅಂದರೆ ನಮ್ಮ ಭೂಮಿ ತಾಯಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮನುಷ್ಯ ಅವನು ಜೀವಂತ ಇರೋದಕ್ಕೂ ಈ ಭೂಮಿ ತಾಯಿನೇ ಕಾರಣ. ಪ್ರಕೃತಿಲಿ ಏನಾದರೂ ಅವನು ತಿಂತಾ ಇದ್ದಾನೆ, ಮತ್ತು ಏನಾದರೂ ಬೆಳೆ ಬೆಳೀತಾ ಇದ್ದಾನೆ, ಏನಾದರೂ ಮನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾನೆ, ಏನೋ ಸಾಧನೆ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಈ ಮಣ್ಣೇ ಕಾರಣ, ಆಯಿತಾ. ಆಕಾಶದಲ್ಲಿ ಯಾರು ಹೋಗಿ ಏನು ಸಾಧನೆ ಮಾಡೋಕ್ಕಾಗಲ್ಲ, ನಿಮ್ಗೆ ಗೊತ್ತಲ್ಲ. ನಮ್ಮ ಪ್ರಕೃತಿಗೆ ಬೆಲೆ ಕೊಡಿ, ನಮ್ಮ ಪ್ರಕೃತಿನ ಪ್ರೀತಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋದಲ್ಲಿ, ಆಯಿತಾ. ಬಿಟ್ಟರೆ ತುಂಬ ಮಾತಾಡ್ತಾನೆ ಇರ್ತೀನಿ. ನೋಡ್ತಾ ಇರ್ಬೋದು ನಮ್ಮ ಆನೆ ಬಗ್ಗೆ ಮಾತಾಡೋಣ ಬನ್ನಿ. ಏನಕ್ಕೆ ಇವನು ಈ ಥರ ಆಟ ಆಡ್ತಾ ಇದ್ದಾನೆ ಅಂತ ಸಿಂಪಲಾಗಿ ಹೇಳ್ತೀನಿ. ಈ ಕೆಸರಲ್ಲಿ ಏನಕ್ಕೆ ಹಿಂಗೆ ಆಟ ಆಡ್ತಿದ್ದಾನೆ ಅಂದರೆ, ತುಂಬ ಬಿಸಿಲಿರೋ ಕಾರಣದಿಂದ ಮಣ್ಣಲ್ಲಿ ಮೈ ಫುಲ್ ಕೆಸರು ಹಾಕ್ಕೊಂಡು ದಂತನ ಈ ಕೆಸರಿಗೆ ಚುಚ್ತಾ ಇದ್ದಾನೆ, ಆಯಿತಾ. ಚುಚ್ಚೋ ಕಾರಣದಿಂದ ದಂತ ಏನಾಗುತ್ತೆ, ತುಂಬ ಶಾರ್ಪ್ ಆಗುತ್ತೆ, ಮೈಯೆಲ್ಲ ಉಜ್ಕೊಳ್ತಾವನೆ, ನೋಡ್ತಾ ಇರ್ಬೋದು. ನಮಗೆ ದೇವರು ಯಾವ ಥರ ಒಂದು ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಈ ಪ್ರಾಣಿಗಳಿಗೂ ಅಷ್ಟೇ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ನಮಗಿಂತ ಜಾಸ್ತಿನೇ ಕೊಟ್ಟಿದ್ದಾನೆ ಈ ಪ್ರಕೃತಿಯಲ್ಲಿ ಬದುಕೋಕ್ಕೆ. ಮೈ ಕೈನೆಲ್ಲ ಎಷ್ಟು ನೀಟಾಗಿ ನೋಡಿ ಮಣ್ಣಲ್ಲಿ ಹಾಕಿ ಉಜ್ಕೊಳ್ತಾ ಇದೆ ಅಂತ ನೀವು ಕಣ್ಣಾರ ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆನೇ ನಿಮಗೆ ಸ್ವಲ್ಪ ಇದು ವಿಡಿಯೋನ ತಿಳಿಸ್ತಾ ಇರೋದು. ದಂತನ ಕೆಳಗೆ ಹಾಕಿ ಚುಚ್ಚೋದ್ರಿಂದ ಆ ದಂತ ಇದೆ ಅಲ್ವಾ, ತುಂಬ ಶಾರ್ಪ್ ಆಗುತ್ತೆ, ಆಯಿತಾ. ಆನೆಗಳಿಗೆ ಅದೊಂದು ಒಳ್ಳೆಯ ಒಂದು ಇದಂತಲೇ ಹೇಳ್ಬೋದು. ವೆಪನ್ ಅಂತ ಹೇಳಿದ್ರೆ ದಂತನೇ ಆನೆಗಳಿಗೆ. ಅದನ್ನ ಶಾರ್ಪ್ ಮಾಡ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ದಂತನ ಯಾವ ಥರ ಚುಚ್ಚುತ್ತೆ ಅಂತ. ಈ ಥರ ಚುಚ್ಚೋದ್ರಿಂದ ಅದು ತುಂಬ ಶಾರ್ಪ್ ಆಗುತ್ತೆ, ಆಯಿತಾ. ತುಂಬ ಆಟ ಆಡುತ್ತೆ ಕೆಸರಲ್ಲಿ, ಮೈ ಫುಲ್ಲೆಲ್ಲ ಕೆಸರು ಹಾಕ್ಕೊಂಡು ಏನಕ್ಕೆ ಇಷ್ಟೊಂದು ಗೌಜಿ ಮಾಡ್ತಾ ಇದ್ದಾನೆ ಅಂದರೆ, ಕೆಸರು ಹಾಕೋ ಕಾರಣದಿಂದ ಮೈಯಲ್ಲಿ ಆ ಕೆಸರು ಅನ್ನೋದು ಏನಾಗುತ್ತೆ, ಫುಲ್ಲು ಅಂಟ್ಕೊಬಿಟ್ಟು ಎಷ್ಟೇ ಬಿಸಿಲು ಹೊಡೆದ್ರೂ ಅವುಗಳಿಗೆ ಸೆಕೆ ಆಗಲ್ಲ, ಆಯಿತಾ. ಇನ್ನೊಂದು, ಯಾವುದೇ ಒಂದು ಆನೆಗೆ ಆನೆ ಸೊಳ್ಳೆ ಆ ಥರದ್ದು ಎಂಥದ್ದಾದರೂ ನಮ್ಮ ಆನೆಗಳಿಗೆ ಕಚ್ಚಲ್ಲ. ಕಚ್ಚಿದ್ರು ಅದು ಮೈ ಫುಲ್ ಕೆಸರಿರೋ ಕಾರಣದಿಂದ ಅದು ಆನೆಗಳಿಗೆ ಏನೂ ಫೀಲ್ ಆಗಲ್ಲ. ಆನೆಗಳು ಈ ಥರ ಮೈ ಫುಲ್ ಕೆಸರಾಕಿ ಈ ಥರ ಗುತ್ತಿ ಒಳಗಡೆ ಏನಕ್ಕೆ ಹೋಗುತ್ತೆ ಅಂದರೆ, ಮರ ಗಿಡ ಹತ್ರ ಏನಕ್ಕೆ ಹೋಗುತ್ತೆ ಅಂದರೆ, ಉಜ್ಜಕ್ಕೆ, ಆಯಿತಾ. ಉಜ್ಜಿಬಿಟ್ಟು ನೀಟಾಗಿ ನೋಡ್ತಾ ಇರ್ಬೋದು. ನಮ್ಮ ಜಯಂತ್ ಬಂದು ಮರ ಗಿಡಕ್ಕೆಲ್ಲ ಉಜ್ತಾವನೆ. ಏನಕ್ಕಂದರೆ ಇವಾಗ ಅವನು ಕೆಸರನ್ನ ಸೋಪ್ ಥರ ಯೂಸ್ ಮಾಡಿದ್ದಾನೆ, ಮರ ಗಿಡನ ಬ್ರಷ್ ಥರ ಯೂಸ್ ಮಾಡ್ತಾ ಇದ್ದಾನೆ. ಇವಾಗ ಉಜ್ಜಾಡಿ ಉಜ್ಜಾಡಿ ತುಂಬ ಮೈನೆಲ್ಲ ಫುಲ್ ಕೆರ್ಕೊಂಡು ಆಮೇಲೆ ಮತ್ತೆ ಬಂದು ನೀರು ಕೆಸರು ಹಾಕ್ಕೊಳ್ತಾನೆ. ಈ ಥರ ಪ್ರಕೃತಿಯಾಗಿ ಎಲ್ಲ ಆನೆಗಳು ಎಲ್ಲ ಪ್ರಾಣಿಗಳು ಈ ಥರನೇ ಮಾಡುತ್ತೆ. ಅದ್ರಲ್ಲಿ ಸ್ಪೆಷಲಾಗಿ ಆನೆಗಳು ತುಂಬ ನೀಟಾಗಿ ಸ್ನಾನ ಮಾಡುತ್ತೆ, ಆಯಿತಾ. ಹೇಳ್ತಾರೆ ಕೆಸರು ಇಂಪಾರ್ಟೆಂಟ್ ಆನೆಗಳಿಗೆ, ಕೆಸರು ನೀರು ತುಂಬ ಇಂಪಾರ್ಟೆಂಟು, ಆಯಿತಾ. ಬನ್ನಿ ನೋಡಿ. ತುಂಬ ಸತಿ ನಾನು ಹೇಳ್ತಾ ಇರ್ತೇನೆ, ಆನೆಗಳು ನೈಟ್ ಟೈಮಲ್ಲಿ ಮೂರು ಅವರು ನಾಲ್ಕು ಅವರು ನಿದ್ದೆ ಮಾಡುತ್ತೆ ಹಾಗೆ ಹೀಗೆ ಅಂತ. ಹಗಲಲ್ಲೂ ನಿದ್ದೆ ಮಾಡುತ್ತೆ ಅನ್ನೋದಕ್ಕೆ ನೋಡಿ ಈ ತ ಇದೇ ನಮ್ಮ ಜಯಂತ್ ಸಾಕ್ಷಿ. ಮೈ ಫುಲ್ ಕೆಸರು ಹಾಕ್ಕೊಂಡು ಬಿಸಿಲಲ್ಲಿ ಆರಾಮ್ಸಾಗಿ ಮನ್ಕೊಳ್ತಾನೆ. ಯಾರು ಇಲ್ಲಾಂದರೆ ಒಳ್ಳೆ ಗೊರಕೆ ಹೊಡಿತಾನೆ. ನೋಡ್ತಾ ಇರ್ಬೋದು ಆಟ ಆಡ್ಕೊಂಡು ಯಾವ ಥರ ಮೈನ ಮೈ ಮೇಲೆ ಕೆಸರು ಹಾಕ್ಕೊಂಡು ಯಾವ ಥರ ಮಲ್ಕೊಂಡಿದ್ದಾನೆ ಅಂತ, ಆಯಿತಾ. ತುಂಬ ಈ ಥರ ಆನೆಗಳು, ಎಲ್ಲ ಆನೆಗಳು ಈ ಥರ ಮಾಡಲ್ಲ. ಕೆಲವೊಂದು ಆನೆಗಳು ಈ ಥರ ಆಟ ಆಡುತ್ತೆ ಕೆಸರಲ್ಲಿ. ತುಂಬ ಒಂದು ಖುಷಿ ಅದಕ್ಕೆ. ಕೆಸರು ಕಂಡ್ರೆ ಅಷ್ಟೊಂದು ಪ್ರಾಣ ಅಂತಲೇ ಹೇಳ್ಬೋದು ಆನೆಗಳಿಗೆ. ತುಂಬ ಜನ ಹೇಳ್ತಾರೆ ನೀಟಾಗಿ ಇಟ್ಕೊಳ್ಳಿ ನೀಟಾಗಿ ಇಟ್ಕೊಳ್ಳಿ ಅಂತ. ಕೆಸರು ಹಾಕೋದ್ರಿಂದ ಆನೆಗೆ ಎಷ್ಟೊಂದು ಉಪಯೋಗ ಇದೆ ಅಂತ ಆನೆಗೆ ಮಾತ್ರ ಗೊತ್ತಿದೆ, ನಮಗೂ ಗೊತ್ತಿಲ್ಲ ಕರೆಕ್ಟಾಗಿ ಹೇಳ್ಬೇಕಂದ್ರೆ. ಏನಕ್ಕಂದರೆ ತುಂಬ ಒಂದು ಆನೆಗೆ ಒಂದು ಕೆಸರಿಂದ ಏನೋ ಒಂದು ಬೆನಿಫಿಟ್ ತುಂಬ ಇದೆ, ಆಯಿತಾ. ನೋಡ್ತಾ ಇರ್ಬೋದು ಯಾವ ಥರ ಒಂದು ಖುಷಿಯಿಂದ ಆಟ ಆಡ್ತಾ ಇದೆ ಅಂತ, ಆಯಿತಾ. ನೀಟಾಗಿ ಇಟ್ಕೊಂಡು ಈಗ ಕೆಲವೊಂದು ಜಾಗದಲ್ಲಿ ನೋಡ್ತಾ ಇರ್ಬೋದು ಆನೆಗಳನ್ನ, ಕೇರಳ ಆ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಆನೆಗಳನ್ನ ನೀಟಾಗಿಯೇ ಗಾರೆಯಲ್ಲಿ ಇಟ್ಟಿರ್ತಾರೆ. ಆ ಕೆಸರು ನೋಡಿರಲ್ಲ, ಅದು ಪ್ರಕೃತಿ ನೋಡಿರಲ್ಲ, ಪರಿಸರನೇ ಕರೆಕ್ಟಾಗಿ ಅದು ದೂರ ಆಗಿರುತ್ತೆ. ಆ ಟೈಮಲ್ಲಿ ಆನೆಗಳ ಮೈಂಡ್ಸೆಟ್ ತುಂಬ ಚೇಂಜ್ ಆಗಿರುತ್ತೆ. ಪ್ರಾಣಿಗಳು ಬಂದು ಕಾಡಿಗೆ ಸಂಬಂಧಪಟ್ಟಿದ್ದು, ಪರಿಸರಕ್ಕೆ ಸಂಬಂಧಪಟ್ಟಿದ್ದು. ಹಂಗಾಗಿ ಅವುಗಳು ಅಲ್ಲೇ ಇದ್ದರೆ ಚೆಂದ ಅಲ್ವಾ. ನಾವು ಏನು ಮಾಡ್ತೀವಿ, ಮನೇಲಿ ಹೋಗಿ ಇಟ್ಕೊಳ್ತೀವಿ. ಆ ಥರ ಮಾಡೋದ್ರಿಂದ ಆನೆಗಳ ಒಂದು ಮೈಂಡ್ಸೆಟ್ ಚೇಂಜ್ ಆಗೋಯ್ತದೆ. ಅದು ಎಷ್ಟೇ ಪ್ರೀತಿ ಕೊಟ್ಟರು, ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಅದರ ಮೈಂಡ್ಸೆಟ್ ಇದೆ ಅಲ್ವಾ, ಅದು ಆಟೋಮೆಟಿಕ್ ಚೇಂಜ್ ಆಗೋಯ್ತದೆ. ಹಂಗಾಗಿ ತುಂಬ ಮೈಂಡನ್ನ ಕಂಟ್ರೋಲ್ ಮಾಡೋ ಶಕ್ತಿನ ಕಳ್ಕೊಬಿಡುತ್ತೆ. ಪ್ರಕೃತಿ ನ್ಯಾಚುರಲಾಗಿ ಪ್ರಕೃತಿಲಿ ಏನಿದೆ ಅದು ಆನೆಗಳಿಗೆ ಉಪಯೋಗ ತುಂಬ ಇದೆ. ಪ್ರಕೃತಿಲಿ ಒಂದೊಂದು ಮ ಎಲೆ ಮರ ಗಿಡಗಳಿಂದನೂ ತುಂಬ ಆನೆಗಳಿಗೆ ಉಪಯೋಗಗಳಿದೆ. ನಾವು ದಿನ ಅದಕ್ಕೆ ಏನು ಇಷ್ಟ ಅಂತ ನಾವು ತಗೊಬಂದು ಹಾಕ್ತೀವಿ, ಅದಕ್ಕೆ ಇಷ್ಟ ಏನಂತ ನಾವು ಕೇಳಲ್ಲ, ಆಯಿತಾ. ಎಷ್ಟು ಅಂತ ಅದರ ಒಂದು ಇದನ್ನ ಪ್ರಕೃತಿಲಿ ಬಿಟ್ರಾಗನೇ ಗೊತ್ತಾಗೋದು ಅದಕ್ಕೆ ಏನು ಇಷ್ಟ ಏನು ಕಷ್ಟ ಅಂತ. ಕೆಸರು ಹಾಕ್ಕೊಂಡ್ರೆ ಗಲೀಜಾಗಿ ಕಾಣ್ತಾರೆ, ಅದು ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಕೆಸರು ಹಾಕ್ಕೊಳ್ಳಿಲ್ಲ ಅಂದರೆ ಆನೆ ಎಷ್ಟು ಬೇಜಾರಾಗುತ್ತೆ, ಆನೆಗೆ ಎಷ್ಟು ಇದಾಗುತ್ತೆ ಅಂತ ಆನೆಗೆ ಮಾತ್ರ ಗೊತ್ತಿರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಒಂದು ಕೆಸರಲ್ಲಿ ಎಷ್ಟು ಖುಷಿಯಾಗಿ ಆಟ ಆಡ್ತಿದ್ದಾನೆ ಅಂತ. ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿರ್ತೀರ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದರಲ್ಲಿ ಸಣ್ಣ ಮಾಹಿತಿನೇ ನಿಮಗೆ ತೋರಿಸ್ತಾ ಇರೋದು, ಹೇಳ್ಕೊಟ್ಟಿದ್ದು. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ, ಮತ್ತೆ ಬರ್ತೀನಿ.